ಅದರ ಪಾವಿತ್ರ್ಯತೆ, ಅದರ ಒಂದು ಶ್ರೇಷ್ಠತೆ ವಿಚಾರವಾಗಿ ಕೆಲವೊಂದು ಕಿಡಿಗೇಡಿಗಳು ನಮ್ಮ ಧಾರ್ಮಿಕ ಸಂಸ್ಥೆ ಶ್ರದ್ಧಾ ಕೇಂದ್ರದ ವಿಚಾರವಾಗಿ ಅವಹೇಳನಕಾರಿ ಹೇಳಿಕೆಗಳು ನೀಡೋದ್ರ ಮೂಲಕ ಆ ಒಂದು ಭಕ್ತರ ಸಮೂಹಕ್ಕೆ, ಇಡೀ ದಕ್ಷಿಣ ಭಾರತದಲ್ಲಿ ಏನು ಮಂಜುನಾಥೇಶ್ವರನ ಭಕ್ತರಿದ್ದಾರೆ, ಆ ಭಕ್ತವೃಂದಕ್ಕೆ ಒಂದು ಭಾವನೆಗಳು ಧಕ್ಕೆ ಬರೋ ರೀತಿಯಲ್ಲಿ ಹೇಳಿಕೆ ನೀಡ್ತಕ್ಕಂಥ ಒಂದು ಸಮಯದಲ್ಲಿ ಅದರ ಒಂದು ಪಾವಿತ್ರ್ಯತೆಯನ್ನು ಉಳಿಸಬೇಕು. ಅದರ ಒಂದು ಈಗಾಗಲೇ ಅಪವಾದ ಏನಿದೆ ಅದರ ಮೇಲೆ ಒಂದು ಇರ್ತಕ್ಕಂಥ ಒಂದು ಅಪಾದನೆಗಳನ್ನ ಮುಕ್ತಗೊಳಿಸಿ ಪಾರದರ್ಶಕವಾದಂತಹ ಒಂದು ತನಿಖೆ ನಡೆಸಿ ಅದರ ಒಂದು ನೈಜ ಸಂಗತಿಗಳನ್ನ ಜನಕ್ಕೆ ತಿಳಿಸ್ಬೇಕಂತೇಳಿ ಇವತ್ತು ದಿವಸ ಧರ್ಮಸ್ಥಳ ಸತ್ಯ ಯಾತ್ರೆ ಅಂತಕ್ಕಂಥ ಒಂದು ಕಾರ್ಯಕ್ರಮ ಜೆಡಿಎಸ್ ಪಕ್ಷದಿಂದ ಮೂವತ್ತೊಂದನೇ ತಾರೀಕು ಇಡೀ ರಾಜ್ಯಾದ್ಯಂತ ರಾಜ್ಯದ ನಾನಾ ಭಾಗಗಳಿಂದ ಯಾತ್ರೆ ಕೈಗೊಂಡು ಅಲ್ಲಿಗೆ
ಮೂವತ್ತೊಂದು
ಮೂವತ್ತೊಂದನೇ ತಾರೀಕು ಭಾನುವಾರ ಯಾತ್ರೆ ಕೈಗೊಂಡು ಅದ್ರ ಮೂಲಕ ನಾವೆಲ್ಲ ನಮ್ಮ ಧಾರ್ಮಿಕ ಶ್ರದ್ಧಾ ಕೇಂದ್ರ ಜೊತೆ ಇದ್ದೀವಿ. ಅದಕ್ಕೆ ಯಾವುದೇ ಧಕ್ಕೆ ಅಥವಾ ಅದು ಭಾವನೆಗಳ ಧಕ್ಕೆ ಬರೋ ರೀತಿಯಲ್ಲಿ ಆಗದಂತ ಒಂದು ವಿಚಾರದಲ್ಲಿ ನಾವೆಲ್ಲರೂ ಕೂಡ ಅದರ ಒಂದು ರಕ್ಷಣೆ ಮತ್ತೆ ಅದರ ಒಂದು ಬದ್ಧತೆಯ ರೀತಿಯಲ್ಲಿ ನಾವೆಲ್ಲ ಕೂಡ ಕಾರ್ಯಕ್ರಮ ಹಾಕೋಬೇಕಂತೇಳಿ ನಿನ್ನೆ ನಮ್ಮ ರಾಜ್ಯ ಯುವ ಘಟಕದ ಅಧ್ಯಕ್ಷರಾದಂತಹ ನಿಖಿಲ್ ಕುಮಾರಸ್ವಾಮಿ ಅವರು ಕರೆ ಕೊಟ್ಟಂತ ಸಂದರ್ಭದಲ್ಲಿ ಇವತ್ತು ದಿವಸ ಈ ಒಂದು ಪತ್ರಿಕಾಗೋಷ್ಠಿ ಏರ್ಪಾಡು ಮಾಡಿ ಮೂವತ್ತೊಂದನೇ ತಾರೀಕು ಒಂದು ಪ್ರಯಾಣ ಏನಿದೆ ಅದಕ್ಕೆ ರ- ಜಿಲ್ಲೆಯಾದ್ಯಂತ ಒಂದು ಸಂಘಟಿತರಾಗಿ ಆ ಒಂದು ಪ್ರವಾಸ ಕೈಗೊಳ್ಳೋ ನಿಟ್ಟಿನಲ್ಲಿ ಇವತ್ತು ದಿವಸ ಬ- ಏನು ಈ ಒಂದು ಪ್ರೆಸ್ ಕ್ಲಬ್ ಅಲ್ಲಿ ಒಂದು ಸಭೆ ಏರ್ಪಾಡು ಮಾಡ್ಕೊಡಿದ್ವಿ. ಈ ಸಭೆಗೆ ನಮ್ಮ ಪಕ್ಷದ ಹಿರಿಯ ಶಾಸಕರು ಮತ್ತೆ ಅಲ್ಲಿ ಜಿಲ್ಲಾಧ್ಯಕ್ಷ ಅಂತ ಗೌರವ ವೆಂಕಟಶಿವಾರೆಡ್ಡಿ ಅವರು ಬಂದಿದ್ದಾರೆ. ಹಾಗೆ ಜಿಲ್ಲಾ ಕಾರ್ಯದರ್ಶಿಗಳು ಅಂತ ಸನ್ಮಾನ್ಯ ಬಣಕಲ್ ನಟರಾಜಣ್ಣವರು, ಮತ್ತೊಬ್ಬ ಶ್ರೀನಿವಾಸಪುರದ ಮುಖಂಡರು ಅಂತ ಆನಂದಣ್ಣವರು,
ರಾಮೇಗೌಡ ಬಿಟ್ಬಿಟ್ರೆ.
ಹಾಗೆ ಮಾಲೂರು ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಮುಖಂಡರಾದಂತ ರಾಮೇಗೌಡರನ್ನವರು, ಹಾಗೆ ಮತ್ತ ಶ್ರೀನಿವಾಸಪುರ ತಾಲೂಕಿನ ಜೆಡಿಎಸ್.